ಸರ್, ನನಗೆ ಇದ್ರ ಜೊತೆಗೆ ಇನ್ನೊಂದು ಸೂಕ್ಷ್ಮ ವಿಚಾರ ಹೇಳಿದ್ದು ಒಂದು ಫುಡ್ ಡೆಲಿವರಿ ಬಾಯ್ ಕ್ಯಾರೆಕ್ಟರ್ ಮಾಡಿಸಿದ್ರು ಸರ್. ಅದು ಏನಾದ್ರು ರಿಸರ್ಚ್ ಅಂದ್ರೆ ಲೈಕ್ ಸರ್ಗೆ ಏನಾದ್ರು ಒಂದು ರಿಹರ್ಸಲ್ ತರ ಏನೋ ಮಾಡಿಸಿದ್ರೆ?
ಇಲ್ಲ, ಅವರು ಒಂದ್ 3-4 ದಿನ ಡೆಲಿವರಿ ಬಾಯ್ಸ್ ಹತ್ರ ಹೋಗಿದ್ದಾರೆ ಡೆಲಿವರಿ ಕೊಡಕ್ಕೆ.
ಹ್ಮ್. ಓ, ರಿಯಲ್ ಆಗಿ?
ಹೌದು ಹೌದು ಹೌದು.
ಓ ಸರ್, ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು. ಅಂದ್ರೆ ತುಂಬಾ ಕಲಿತೆ ನಾನು. ನಾವು ಇವಾಗ ಯೂಶಲಿ ನಾವು ಆರ್ಡರ್ ಮಾಡಿದಾಗ ಅವ್ರು ಕಾಣಿಸ್ಕೊಂತಾರೆ, ಹೊರಡ್ತಾರೆ. ಸೊ ಅವ್ರ ಲೈಫಲ್ಲಿ ಏನೇನು ನಡೀತಿರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ.
ಓಕೆ.
ಅದನ್ನ ಸುಮಾರು ವಿಷಯ ನಾನು ನೋಡಿದೆ. ಅಂದ್ರೆ ಒಂದ್ 2-3 ದಿವಸ ಸುಮಾರು ಮನೆಗೆ ಹೋಗಿ ಆರ್ಡರ್ ಪಿಕ್ ಮಾಡೋದ್ರಿಂದ ಪಿಕ್ ಡೆಲಿವರಿ ಕೊಡೋದು, ಹೋಗ್ಬೇಕು ಸಂಧಿ ಸಂಧಿ.
ಅವ್ರ ಜೊತೆ ಹೋಗ್ತಾ ಇದ್ರ ನೀವು?
ಅವ್ರ ಜೊತೆಗೆ ಹೋಗಿದ್ದು.
ಅದು ಯಾರು ರೆಕಗ್ನೈಸ್ ಮಾಡಿಲ್ಲ, ಗೊತ್ತಾಗಿಲ್ಲ ನೀವು?
ಇಲ್ಲ, ಏನ್ ನಮ್ಗೆ ಪರಿಚಯ ಕೆಲವರು ಇದ್ರು.
ಆ ಟೀಮ್. ಓಕೆ.
ಸೊ ಅವ್ರ ಜೊತೆಗೆ ನಾನು ಹೋದೆ. ಅಂಡ್ ನಾನು ಫುಲ್ ಕ್ಯಾಪ್ ಗೀಪ್ ಎಲ್ಲ ಹಾಕೊಂಡು ಹೋದೆ, ಯಾರಿಗೂ ಏನ್ ರೆಕಗ್ನೈಸ್ ಮಾಡಿಲ್ಲ.
ಓ, ಓಕೆ.
ಹೋದೆ, ಆರ್ಡರ್ ಇಸ್ಕೊಳ್ಳೋದು. ಕೆಲವು ಸತಿ ಸಂಧಿ ರೋಡಲ್ಲಿ ಹೋಗ್ಬೇಕು, ಆಮೇಲೆ ಟೈಮ್ ಇರಲ್ಲ.
ಹ್ಮ್
ಟೈಮ್ ಮುಂಚೆ, ಯಾಕಂದ್ರೆ ಕೆಲವುದು ಟೈಮ್ ಲೇಟ್ ಆಗ್ಬಿಟ್ರೆ ಆರ್ಡರ್ ಏನೋ ಡಿಸ್ಕೌಂಟ್ ಗಿಸ್ಕೌಂಟ್ ಇರುತ್ತಲ್ಲ, ಸೊ ಸ್ಪೀಡಾಗಿ ಹೋಗ್ಬೇಕು. ಒಟ್ನಲ್ಲಿ ಅವ್ರದ್ದೇನಂದ್ರೆ ಎಷ್ಟು ಇಂಟೆಲಿಜೆನ್ಸ್ ಅಂದ್ರೆ, ಮ್ಯಾಪಲ್ಲಿ ಒಂದು ರೂಟ್ ತೋರಿಸ್ತಿರುತ್ತೆ, ಬಟ್ ಅವ್ರು ಆ ರೂಟೇ ತಗೊಳಲ್ಲ. ಅವ್ರು ಯಾವ್ದ ಸಂಧಿ ಗಿಂದಿ ರೋಡಲ್ಲಿ ಅವ್ರು ಟೈಮಿಗೆ ಬಂದೇ ಬರ್ತಾರೆ.
ಹ್ಮ್ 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 ಹ್ಮ್.
ಅಂದ್ರೆ ಒಂಥರ ಇಡೀ ರೋಡು ಯಾವ ಯಾವ ಮನೆ ಎಲ್ಲೆಲ್ಲಿದೆ ಅಂತ ಅಷ್ಟು ನೀಟಾಗಿ ಗೊತ್ತಿರುತ್ತೆ, ಕರೆಕ್ಟಾಗಿ ಬರ್ತಾರೆ.